ನೋಡ್ಬೋದು, ಫಾರಿನರ್ಸ್ ಎಲ್ಲ ಬರ್ತಾನೆ ಇದಾರೆ ಅವಾಗ್ಲಿಂದ.
ಈಗ ಪೊಲೀಸ್ ಬಂದು ಗಾಡಿ ತೆಗೀರಿ ಅಂದ್ರೆ ನನ್ನ ಗತಿ ಅದೋ ಗತಿ.
ಚರ್ಚ್ ಹತ್ರ ಹೋದ್ವಿ, ತುಂಬಾನೇ ಜನ ಸೇರಿದ್ರು, ತುಂಬಾನೇ ಅಂತವ್ರು ಈ ಮನೆ ಮುಂದೆ ಫೋಟೋಸ್ ಎಲ್ಲ ತೆಗ್ದಿರ್ತಾರೆ. ಕೀರ್ತಿ ಅವ್ರ ಮನೇಲಿ ಅವ್ರ ತಮ್ಮ, ತಮ್ಮನ ವೈಫ್ ಬಂದಿದ್ರು. ಕಡೆ ಇವತ್ತು ಸ್ವಲ್ಪ ತೋಟದಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ.
Hello friends, welcome back to my YouTube channel. Friends, ಇವಾಗ ಸೌತ್ ಗೋವಾ ಹೋಗ್ತಾ ಇದೀವಿ. ಯಾಕಂದ್ರೆ ಸಂತೋಷ್ ಫ್ರೆಂಡ್ ಅವರು, ಅವ್ರಿಗೆ ಈ ಸತಿ ಬಾಂಬೆಗೆ ಟ್ರಾನ್ಸ್ಫರ್ ಆಯ್ತು, ನಮಗೆ ಗೋವಾಕ್ಕೆ ಟ್ರಾನ್ಸ್ಫರ್ ಆಯ್ತಲ್ಲ, ಸೊ ಅವರಿಗೆ ಬಾಂಬೆಗೆ ಟ್ರಾನ್ಸ್ಫರ್ ಆಗಿತ್ತು. ಸೊ ಅವ್ರು ಇವತ್ತು ಗೋವಾಕ್ಕೆ ಟ್ರಿಪ್ಪಿಗೆ ಬಂದಿದ್ದಾರೆ. ಹಾಗೆ ಈಗ ನಾವು ಅವ್ರನ್ನ ಮೀಟ್ ಮಾಡ್ಬೇಕಂತ ಹೋಗ್ತಿದೀವಿ. ಫ್ರೆಂಡ್ಸ್, ಇವಾಗ ನಾನೀಗ ಅವ್ರನ್ನ ಮೀಟ್ ಆಗಕ್ ಹೋಗ್ತಾ ಇದ್ದೀನಿ. ನೋಡೋಣ, ಯಾವ್ದೋ ರೆಸಾರ್ಟ್ ಅಲ್ಲಿ ಸ್ಟೇ ಆಗಿದ್ದಾರಂತೆ, ರೆಸಾರ್ಟ್ ಹೇಗಿರುತ್ತೆ ಏನು ಅಂತ ನೋಡೋಣ. ಆಕ್ಚುಲಿ ನಾನು ಹೋಗ್ತಾ ಇರ್ಲಿಲ್ಲ ಫ್ರೆಂಡ್ಸ್, ಸಂತೋಷ್ ಮಾತ್ರ ಹೋಗೋದು ಅಂತ ಇತ್ತು, ಅವ್ರ ಫ್ರೆಂಡ್ ಅಲ್ವಾ ಮೀಟ್ ಆಗ್ಲಿಕ್ಕೆ. ಬಟ್ ನಾನೇನಂದ್ರೆ ಕ್ರಿಸ್ಮಸ್ ಅಲ್ವಾ, ಸೊ ಏನಾದ್ರು ಡಿಫ್ರೆಂಟ್ ಆಗಿರ್ಬೋದೇನೋ ಅಂತ ಹಾಗೆ ಹೋಗ್ತಾ ಇದ್ದೀನಿ. ಏನ್ ನೋಡೋಣ ಹೇಗಿರುತ್ತೆ ಅಂತ. ನಾರ್ತ್ ಗೋವಾ, ಸೌತ್ ಗೋವಾ, ಕೋಲ್ವಾ ಬೀಚ್ ಇದೆಯಲ್ಲ ಅದ್ರ ಹತ್ರ ಹೋಗೋದು, ಮೀಟ್ ಆಗೋದು ಜಸ್ಟ್ ಬರೋದಷ್ಟೇ. ಬನ್ನಿ ಇವಾಗ ಹೋಗೋಣ. ಅದಕ್ಕೂ ಮುಂಚೆ ಏನ್ ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, let's go.
S friends, ನಾವು ರೀಚ್ ಆದ್ವಿ ಕೋಲ್ವಾ ಬೀಚ್ ಹತ್ರ ಇರುವಂತಹ la grace resort ಗೆ. ಫ್ರೆಂಡ್ಸ್, ರೆಸಾರ್ಟ್ ಒಂಥರ ಅಪಾರ್ಟ್ಮೆಂಟ್ ತರ ಇದೆ. ಅಪಾರ್ಟ್ಮೆಂಟ್ ಕೂಡ ಹೌದು, ರೆಸಾರ್ಟ್ ಕೂಡ ಹೌದು. ಫ್ರೆಂಡ್ಸ್, ಏನ್ ಗೊತ್ತಾ, ಸೌತ್ ಗೋವಾದಲ್ಲಿ ಸ್ವಲ್ಪ ಫಾರಿನರ್ಸ್ ಜಾಸ್ತಿ ಸ್ಟೇ ಆಗ್ತಾರೆ. ಆ, ಇಲ್ಲೂ ಕೂಡ ತುಂಬಾ ಜನ ಫಾರಿನರ್ಸ್ ಇದ್ರು. ಫ್ರೆಂಡ್ಸ್, ಇನ್ನು ಗೋವಾದಲ್ಲಿ ಏನ್ ಗೊತ್ತಾ, ಅಪಾರ್ಟ್ಮೆಂಟ್ ಗಳಲ್ಲಿ ವಿಲ್ಲಾ ಕೂಡ ಇರುತ್ತೆ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ವಿಲ್ಲಾಗಳು, ಕಲರ್ ಕಲರ್ ಹೌಸ್ ನೋಡಿ, ಇಂಡಿಪೆಂಡೆಂಟ್ ಹೌಸ್ ವಿಲ್ಲಾ ಅಂದ್ರೆ. ಆಕ್ಚುಲಿ ನಾವಿರುವಂತಹ ಅಪಾರ್ಟ್ಮೆಂಟ್ ಅಲ್ಲಿ ಕೂಡ ಹಾಗೆ ಇದೆ. ಆಕ್ಚುಲಿ ನಾವಿವಾಗ ಇಲ್ಲಿ ರೆಸಾರ್ಟ್ ಅಲ್ಲಿ ರೆಸ್ಟೋರೆಂಟ್ ಅಲ್ಲಿ ಕಾಫಿ ಕುಡಿತಾ ಇದ್ದೀವಿ. ಬಟ್ ನಾನು ಅವರಿದ್ದಾಗ ವಿಡಿಯೋ ಮಾಡಿಲ್ಲ ಅವ್ರದ್ದು, ಯಾಕೋ ಕಂಫರ್ಟೇಬಲ್ ಆಗಿಲ್ಲ, ಫಸ್ಟ್ ಟೈಮ್ ಮೀಟ್ ಮಾಡಿರೋದಲ್ಲ, ಸೊ ಹಾಗೆ. ನೀವು ಇಲ್ಲಿ ನೋಡ್ಬೋದು ಫಾರಿನರ್ಸ್ ಎಲ್ಲ ಬರ್ತಾನೆ ಇದಾರೆ ಅವಾಗ್ಲಿಂದ. ಫ್ರೆಂಡ್ಸ್, ಸಂತೋಷ್ ಅವ್ರ ಫ್ರೆಂಡ್ ಜೊತೆ ಹೋಗ್ತಾ ಇದ್ದಾರೆ ನಡ್ಕೊಂಡು. ಅವ್ರ ಫ್ರೆಂಡ್ ವೈಫ್ ಜೊತೆ ನಾನು ಕೂಡ ಮೀಟ್ ಆದೆ. ಬಟ್ ಅವರು ಆಮೇಲೆ ಅವ್ರಿಗೆ ಚೆಕ್ಔಟ್ ಆಗೋ ಟೈಮ್ ಇತ್ತು, ಸೊ ಹಾಗೆ ಅವರು ರೂಮ್ ವೆಕೇಟ್ ಮಾಡ್ಲಿಕ್ಕೆ ಹೋದ್ರು. ಫ್ರೆಂಡ್ಸ್, ನಾವಲ್ಲಿಂದ ಆಮೇಲೆ ಹೊರಟ್ವಿ. ಇಲ್ಲಿ ಕ್ರಿಸ್ಮಸ್ಗೆ ಏನು ಸ್ಪೆಷಲ್ ಮಾಡಿರ್ಲಿಲ್ಲ. ನಾನು ಏನಾದ್ರು ಸ್ಪೆಷಲ್ ಇರುತ್ತೆ ರೆಸಾರ್ಟ್ ಅಲ್ಲಿ ಅಂತ ಅನ್ಕೊಂಡೆ. ಎಸ್, ಅದಾದ್ಮೇಲೆ ನಾವು ರಿಟರ್ನ್ ಹೊರಟ್ವಿ ಮನೆಗೆ. ಆಮೇಲೆ ಸ್ವಲ್ಪ ಡಿಸಪಾಯಿಂಟ್ ಆಯ್ತು, ಏನು ನಂಗೆ ಏನು ಸ್ಪೆಷಲ್ ಅನ್ಸಿಲ್ಲ ಕ್ರಿಸ್ಮಸ್ ಅಂತ. ಅದಾದ್ಮೇಲೆ ಸಂಜೆ ಮತ್ತೆ ಹೋಗೋಣ ನೋಡೋಣ ಅಂತ ಅಂದ್ರು ಸಂತೋಷ್. ಫ್ರೆಂಡ್ಸ್, ಹೋಗ್ತಾ ನಮ್ಗೊಂದು ಗಾರ್ಡನ್ ಡೆಕೋರ್ ಮಾಡುವಂತಹ ಒಂದು ಪಾಟ್ ಇಡುವಂತ ಸ್ಟ್ಯಾಂಡ್ ಸಿಕ್ತು, ಅದ್ ತಗೊಂಡ್ವಿ. ಆ ಅದ್ ನಮ್ಮ ತೋಟದಲ್ಲಿ ಇಡ್ಬೇಕಂತ ಇದೀವಿ. ಇಟ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೇಗಂತ, ಈಗ ಗೊತ್ತಾಗಲ್ಲ ನಿಮ್ಗೆ. ಗೋವಾದಲ್ಲಿ ಇನ್ನೊಂದ್ ಏನಂದ್ರೆ ಏನಾದ್ರು ಸ್ಪೆಷಲ್ ನಡೀತಾ ಇರುತ್ತೆ. ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ದಾರಿ ಉದ್ದಕ್ಕೂ ಮಧ್ಯ ಮಧ್ಯ ಒಂದು ಆ ಒಂದ್ ಸರ್ಕಲ್ ತರ ಏನೋ ಹಾಕಿದ್ದಾರೆ. ಏನಿದು ಫ್ಯಾನ್ ತರ ಇದೆ ನೋಡಿ, ಇಲ್ಲಿ ಬ್ಲೂ ಕಲರ್ ಕಾಣಿಸ್ತಾ ಇದೆ, ಯಾವಾಗ ಯೆಲ್ಲೋ ಕಲರ್ ಕಾಣಿಸ್ತು, ತಿರುಗ್ತಾ ಇದೆ ಅದು, ಏನಂತ ಗೊತ್ತಾಗ್ತಿಲ್ಲ. ಗೊತ್ತಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ಯಾವ ವ್ಲಾಗ್ ಅಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಾವೀಗ ಪಣಜಿಯ ಫ್ಲೈಓವರ್ ಮೇಲೆ ಹೋಗ್ತಾ ಇದೀವಿ. ನೀವು ಇಲ್ಲಿ ನೋಡ್ಬೋದು ಇಂಡಿಯನ್ ಫ್ಲಾಗ್.
ನಾವು ಸಂತೋಷ್ ಫ್ರೆಂಡ್ ಅನ್ನ ಮೀಟ್ ಮಾಡ್ಕೊಂಡ್ ಬಂದ್ವಿ, ರೆಸಾರ್ಟ್ ಅಲ್ಲಿ ಇದ್ರು ಅವರು ಕೋಲಾ ಬೀಚ್ ಹತ್ರ. ಸೊ ಇವಾಗ ನಾವು ಇಲ್ಲಿ ಪಣಜಿಗೆ ಬಂದ್ವಿ. ಪಣಜಿಯಲ್ಲಿ ಬೇತೀಮ್ ಅಂತ ಇಲ್ಲೇನೋ ಕಡಿಮೆ ಮೀನ್ ಸಿಗುತ್ತಂತೆ, ಹಾಗೆ ಬಂದಿದ್ವಿ. ಸಂತೋಷ್ ಹೋಗಿದ್ದಾರೆ, ಇಲ್ಲೆಲ್ಲೂ ಪಾರ್ಕಿಂಗ್ ಮಾಡೋ ಪ್ಲೇಸ್ ಸಿಕ್ಲಿಲ್ಲ. ಆಮೇಲೆ ಪೊಲೀಸ್ ಬಂದ್ರ ಅಂತ ನನ್ನ ಇಲ್ಲಿ ಕೂರ್ಸಿ ಹೋಗಿದ್ದಾರೆ. ನಾನು ಇವಾಗ ಸ್ವಲ್ಪ ಬಿಲ್ಡಪ್ ಕೊಡ್ತಾ ಇದ್ದೀನಿ ಡ್ರೈವಿಂಗ್ ಮಾಡೋ ತರ. ಡ್ರೈವಿಂಗ್ ಬರೋದಿಲ್ಲ, ಈಗ ಪೊಲೀಸ್ ಬಂದು ಗಾಡಿ ತೆಗೀರಿ ಅಂದ್ರೆ ನನ್ನ ಗತಿ ಅದೋ ಗತಿ. ನಾನು ಯಾವಾಗ ಡ್ರೈವಿಂಗ್ ಕಲಿತೀನೋ ಗೊತ್ತಿಲ್ಲ. ಸಂತೋಷ್ ನನ್ಗೆ ಹೇಳಿ ಹೇಳಿ ಸಾಕಾಗಿದೆ, ಕಲಿ ಕಲಿ ಅಂತ. ನಾನೇ ಹೋಗ್ತಾ ಇಲ್ಲ. ಇವಾಗ ನಂಗೆ ರೇಗಿಸ್ತಾರೆ, ಅವಳು ಆನ್ಲೈನ್ ಅಲ್ಲಿ ಕಲಿತಾಳೆ ಅಂತ, ಯಾಕಂದ್ರೆ ನಾನು ಯಾವಾಗ್ಲೂ ಮೊಬೈಲ್ ಅಲ್ಲಿ ಇರ್ತೀನಿ ಅಂತ. ಹ್ಮ್ ನೋಡೋಣ, ರಜೆ ಕಲಿಬೇಕು ಅಂತ ಅನ್ಕೊಳ್ಳೋದು, ಆಮೇಲೆ ನೆಕ್ಸ್ಟ್ ರಜೆ ಕಲಿಬೇಕು ಅಂತ ಅನ್ಕೊಳ್ಳೋದು. ಯಾವಾಗ ಕಲಿತೀನೋ ಗೊತ್ತಿಲ್ಲ. ಕಲಿಬೋದಾ? ಕಲಿಬೇಕಂತ ಆಸೆ. ಇವಾಗ ಆಸೆ ಆಗ್ತಿದೆ ಇಲ್ಲಿ ಕೂತ್ಕೊಂಡು, ನಂಗೆ ಡ್ರೈವಿಂಗ್ ಬರೋದಿಲ್ಲಲ್ಲ ಅಂತ ಬೇಜಾರ್ ಕೂಡ ಆಗ್ತಿದೆ. ಎಸ್, ಕೋವಾ ಬೀಚಿಗೆ ಹೋದ್ವಿ. ನಾ ಆಕ್ಚುಲಿ ಇವತ್ತು ಕ್ರಿಸ್ಮಸ್, ಬಟ್ ಇಲ್ಲಿ ನಂಗೆ ಏನು ಇವತ್ತು ವೈಬ್ಸೇ ಸಿಗ್ತಾ ಇಲ್ಲ ಗೋವಾದಲ್ಲಿ. ಬಹುಶಃ ನೈಟ್ ಆದ್ರೆ ಗೊತ್ತಾಗ್ಬೋದೇನೋ. ನಾವಂದ್ರೆ ಅಲ್ಲಿ ಹೋಗ್ಬೇಕಾದ್ರೆ ಮೇನ್ ರೋಡಲ್ಲೇ ಹೋಗಿದ್ದಲ್ಲ, ಹೈವೇಲಿ, ಸೊ ನಮ್ಗೆ ಏನು ಸಿಕ್ಕಿಲ್ಲ. ಸ್ವಲ್ಪ ಇಂಟೀರಿಯರ್ ಪ್ಲೇಸ್ ಎಲ್ಲ ಹೋದ್ರೆ ಕ್ರಿಸ್ಮಸ್ ವೈಬ್ ಸಿಕ್ಕಿತ್ತು, ಬೀಚ್ ಸೈಡ್ ಎಲ್ಲ ಹೋದ್ರೆ. ಹ್ಮ್ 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 ನಾನು ಅದಕ್ಕೆ ಸಂತೋಷ್ ಮಾತ್ರ ಹೋಗ್ತಾ ಇದ್ರು, ಏನಾದ್ರು ರೆಸಾರ್ಟ್ ಅಲ್ಲೋ ಎಲ್ಲಾರು ಹ್ಮ್ ಕ್ರಿಸ್ಮಸ್ ವೈಬ್ ಸಿಕ್ಬೋದು ಅಂತ ಹೋದೆ. ಅದ್ ನೋಡಿದ್ರೆ ರೆಸಾರ್ಟ್ ಒಳ್ಳೆ ಫ್ಲಾಟ್ ಅಲ್ಲೇ ರೆಸಾರ್ಟ್, ಏನ್ ಸ್ಪೆಷಲ್ ಅನ್ಸ್ಲಿಲ್ಲ. ಅಲ್ಲೇ ಹತ್ರ ಕೋಲ್ವಾ ಬೀಚ್ ಇತ್ತು. ಸಂತೋಷ್ಗೆ ಇವತ್ತು ರಜೆ ಆದ್ರೂನು ಬ್ಯಾಂಕಿಗೆ ಹೋಗ್ಬೇಕಂತೆ. ಸೊ ತುಂಬಾ ಟಾರ್ಗೆಟ್ ಎಲ್ಲ ಇರುತ್ತಲ್ಲ, ಹಾಗೆ ಪ್ರೆಷರ್ ಇದೆ ಅವರಿಗೆ. ಬ್ಯಾಂಕ್ ಹೋಗ್ಬೇಕು ಮತ್ತೆ, ಕ್ವಾರ್ಟರ್ ಎಂಡ್ ಅಲ್ಲ, ಡಿಸೆಂಬರ್ ಎಲ್ಲ, ಸೊ ಹಾಗೆ. ಹ್ಮ್ ವಾಸನೆ ಇಲ್ಲಿ ಫುಲ್ ಫಿಶ್ ಇದ್ದು. ಇಲ್ಲೇ ಮಾಂಡವಿ ರಿವರ್ ಇದೆ, ಆ ನೀವು ಕೆಸಿನೋ ಎಲ್ಲ ನಿಲ್ತೀವಲ್ಲ ಅದ್ರ ಸೈಡ್ ಅಲ್ಲಿ ಇರುವಂತ ರೋಡ್ ಇದೀಗ. ಮತ್ತೇನ್ ಸಮಾಚಾರ, ಎಲ್ಲ ಹೇಗಿದ್ದೀರಾ? ಕ್ರಿಸ್ಮಸ್ ಜೋರ್ ನಡೀತಾ ಇದೆಯಾ? ಎಲ್ಲರಿಗೂ ರಜೆ ಅಲ್ಲ ಇವಾಗ? ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆಯ್ತಾ? ಇವಾಗಲೇ ಮಾಡಿ ಕಮೆಂಟ್ ಆಯ್ತಾ? ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಗೋವಾದಲ್ಲಿ ಆ ರೋಡಲ್ಲಿ ಸುಮ್ಮನೆ ಕುತ್ಕೊಂಡ್ರೆ ಸಾಕು, ತುಂಬಾನೇ ಖುಷಿ ಆಗುತ್ತೆ ಕೇಳಿ. ಎಲ್ಲರೂ ಇಲ್ಲಿ ಬೀಚಿಗೆ ಬರೋರು ಅಥವಾ ಟೂರಿಸ್ಟ್ನವರೆಲ್ಲ ಗಾಡೀಲಿ ಹೋಗೋದು ನೋಡೋಕೆ ಚಂದ, ಒಂದೊಂದು ಡ್ರೆಸ್ ಹಾಕೊಂಡು ನೋಡೋಕೆ ಚಂದ. ಆ, ನೋಡಿ ಇಲ್ಲೆಲ್ಲ ನೋಡಿ ತೋರಿಸ್ತೀನಿ
ನೋಡಿ, ಎಲ್ಲರೂ ಸ್ಕೂಟಿಯಲ್ಲಿ ಹಿಂಗೆಲ್ಲ ಹೋಗ್ತಾ ಇರ್ತಾರೆ, ಒಂಥರ ಖುಷಿ ಆಗುತ್ತೆ. ಜಾಸ್ತಿ ಇಲ್ಲಿ ಸ್ಕೂಟಿಲೇ ಹೋಗೋದು. ಅವಾಗ ಫ್ಲಾಗ್ ತೋರಿಸಿದ್ನಲ್ಲ, ಈ ಫ್ಲೈಓವರ್ ಮೇಲಿಂದ ನಾವು ಕೆಳಗ್ ಬಂದಿದ್ದು. ಡಬಲ್ ಫ್ಲೈಓವರ್ ನೋಡ್ಬೋದು, ಕೆಳಗೊಂದಿದೆ ಮೇಲೊಂದಿದೆ. ಎಸ್, ಇವಾಗ ಮನೆಗೆ ಹೋಗ್ತಾ ಇದೀವಿ. ಸಂಜೆ ಮತ್ತೆ ಒಂದ್ ರೌಂಡ್ ಹೋಗ್ ಬರೋಣ ಅಂತ ಕತ್ಲೆ ಆದ್ಮೇಲೆ.
ಹಲೋ ಫ್ರೆಂಡ್ಸ್, ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಫ್ರೆಂಡ್ಸ್, ಹಾಗೇನೆ ಕ್ರಿಸ್ಮಸ್ ದಿನ ನೈಟ್ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಹೇಗೆಲ್ಲ ಮಾಡಿದ್ದಾರೆ ಅಂತ ಸುಮ್ಮನೆ ನೋಡ್ಕೊಂಡ್ ಬಂದೆ. ನೀವು ಇಲ್ಲಿ ನೋಡ್ಬೋದು ನೋಡಿ, ಇದೆಲ್ಲ ವಿಲ್ಲಾಸ್. ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಕೂಡ ವಿಲ್ಲಗಳಿವೆ, ಅಂದ್ರೆ ಇಂಡಿಪೆಂಡೆಂಟ್ ಮನೆಗಳಿವೆ. ಆಮೇಲೆ ಅಲ್ಲಿಂದ ಮಾಲ್ಗೆ ಹೋದ್ವಿ. ಮಾಲ್ ಅಲ್ಲಿ ಸಂತ ಕ್ಲಾಸ್ ಒಂದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದ್ರು. ಹಾಗೆ ಮಾಲ್ಗೆ ಒಂದು ರೌಂಡ್ ಹೋಗಿ ಆಮೇಲೆ ಪಣಜಿಗೆ ಹೋದ್ವಿ. ಪಣಜಿಲಿ ಚರ್ಚ್ ಹತ್ರ ಹೋದ್ವಿ. ತುಂಬಾನೇ ಜನ ಸೇರಿದ್ರು, ತುಂಬಾನೇ ಒಂಥರ ಕ್ರೌಡ್ ಇತ್ತು ಇಲ್ಲಿ. ನಾವು ಹೋಗಿದ್ದು ಒಂಬತ್ ಗಂಟೆ ಮೇಲಾಗಿತ್ತು. ಸೊ ಹಾಗೆ ಕ್ಲೋಸ್ ಆಗಿತ್ತು ಚರ್ಚ್. ಅದಾದ್ಮೇಲೆ ಫೌಂಟೇನಸ್ ಕಾಲೋನಿ ಅಥವಾ ಪೋರ್ಚುಗಲ್ ಕಾಲೋನಿ ಅಂತ ಇದೆ, ಅಲ್ಲಿ ಫುಲ್ ಕಲರ್ ಕಲರ್ ಹೌಸ್ ಗಳಿರುತ್ತೆ, ಅಲ್ಲಿ ಹೋದ್ವಿ. ಅಲ್ಲೂ ಅಷ್ಟೇ ಈ ತರ ಎಲ್ಲ ಡೆಕೋರೇಷನ್ ಮಾಡಿದ್ರು ಮನೆ ಮುಂದೆ ಎಲ್ಲ, ತುಂಬಾ ಚೆನ್ನಾಗಿತ್ತು. ಈ ಪ್ಲೇಸ್ ಅಲ್ಲಿ ಹಗ್ಲಿಗೆ ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕಲರ್ ಕಲರ್ ಮನೆಗಳು ನೀವು ನೋಡಿರ್ಬೋದು. ಗೋವಾಕ್ ಹೋದವರು ಈ ಮನೆ ಮುಂದೆ ಫೋಟೋಸ್ ಎಲ್ಲ ತೆಗ್ದಿರ್ತಾರೆ. ನೈಟ್ ಇವಾಗ ಅಷ್ಟು ಗೊತ್ತಾಗ್ತಾ ಇಲ್ಲ. ಫ್ರೆಂಡ್ಸ್, ನಾರ್ತ್ ಗೋವಾದಲ್ಲಿ ಸ್ವಲ್ಪ ಕ್ರಿಸ್ಮಸ್ ಎಲ್ಲ ಸ್ವಲ್ಪ ಕಮರ್ಷಿಯಲ್ ಆಗಿ ಉಂಟು. ಅಂದ್ರೆ ಎಲ್ಲರೂ ಬ್ಯುಸಿ ಇರ್ತಾರೆ, ದುಡ್ಡು ಮಾಡೋದಿಲ್ಲ ಆ ತರ. ಆದ್ರೆ ಸೌತ್ ಗೋವಾದಲ್ಲಿ ನಾನು ಹೋದಾಗ ಅಲ್ಲಿ ವಿಡಿಯೋ ಮಾಡಿರ್ಲಿಲ್ಲ. ಅಂದ್ರೆ ನಾನು ಹೋಗ್ಬೇಕಾದ್ರೆ ಅದೆಲ್ಲ ಪಾಸ್ ಆಗ್ತಾ ಇತ್ತು. ಆ ಅಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಮನೆಗಳೆಲ್ಲ. ನಾವು ನೋಡ್ಬೇಕಾದ್ರೆ ಆ ತುಂಬಾನೇ ಚೆನ್ನಾಗ್ ಅನ್ಸ್ತಿತ್ತು. ಇದ್ರ ನೆಕ್ಸ್ಟ್ ವಿಡಿಯೋ ನಾನು ಊರಿಗೆ ಹೋಗೋ ವಿಡಿಯೋ ಇರುತ್ತೆ. ಊರಲ್ಲಿ ಫಂಕ್ಷನ್ ಇತ್ತು. ಸೊ ಊರಿಗೆ ಹೋಗುವಾಗ ನಾನು ನೋಡಿದೆ ಸೌತ್ ಗೋವಾದಲ್ಲಿ ಸಖತ್ತಾಗಿತ್ತು. ಪ್ರೊಸೆಷನ್ ಎಲ್ಲ ನಡೀತಾ ಇತ್ತು, ಆಮೇಲೆ ಏನೆಲ್ಲ ನಡೀತಾ ಇತ್ತು ಸೌತ್ ಗೋವಾದಲ್ಲಿ. ಅದ್ ವಿಡಿಯೋ ಮಾಡಿರ್ಲಿಲ್ಲ. ಬಟ್ ಇಲ್ಲಿ ಅಷ್ಟೊಂದು, ಇಲ್ಲಿ ಫುಲ್ ಬ್ಯುಸಿ ಇರ್ತಾರೆ, ಕಮರ್ಷಿಯಲ್ ಆಗಿರುತ್ತೆ, ಅಷ್ಟೊಂದು ಏನು ಕ್ರಿಸ್ಮಸ್ ಇರ್ಲಿಲ್ಲ. ನಾನಿವಾಗ ತೋರಿಸ್ತಾ ಇರೋದು ಕೆಸಿನೋಗಳ ಎಂಟ್ರೆನ್ಸ್. ಮೆಜೆಸ್ಟಿಕ್ ಫ್ರೈಡ್ ಎಲ್ಲ ನೋಡ್ಬೋದು ಹೇಗೆಲ್ಲ ಡೆಕೋರೇಟ್ ಮಾಡಿದ್ರು ಅಂತ. ಇದೇ ಗೋವಾದ ಮೇನ್ ಅಟ್ರಾಕ್ಷನ್ ಕೆಸಿನೋಗಳೇ. ಫ್ರೆಂಡ್ಸ್, ಅದಾದ ನ್ಯೂ ಇಯರ್ ಬಂತು. ಗೋವಾದಲ್ಲಂತೂ ಇನ್ನೆಲ್ಲದಕ್ಕೂ ದುಬಾರಿ ರೇಟ್ಗಳು. ಆ ಈಗ ಕೆಸಿನೋಗೆಲ್ಲ ಹೋಗ್ಬೇಕಾದ್ರೆ ಟೆನ್ ತೌಸಂಡ್, ಏಟ್ ತೌಸಂಡ್ ಆ ತರ ಎಲ್ಲ ಇರುತ್ತೆ. ನ್ಯೂ ಇಯರ್ಗಂತೂ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ ಅನ್ಸುತ್ತೆ. ಇನ್ನು ಟೀಟೂಸ್ ಲೇನ್ ಕ್ಲಬ್ ಹೌಸ್ ಎಲ್ಲ ಇವತ್ತು ಹೇಗಿರ್ಬೋದೇನೋ ಇವತ್ತು ನೈಟು. ಆಮೇಲೆ ನಾವು ನೈಟ್ ಊಟಕ್ಕೆ ಹೋಟೆಲ್ ಹೋದ್ವಿ. ನಮ್ಮ ಕಾರ್ಕಳದವ್ರದೇ ಹೋಟೆಲ್, ಸೊ ಹಾಗೆ ಅಲ್ಲಿ ಹೋದ್ವಿ. ತುಂಬಾ ಚೆನ್ನಾಗಿತ್ತಿಲ್ಲ ಫುಡ್ ಎಲ್ಲ ಮಾತ್ರ. ನಾನ್ ಬೀಚ್ಗೆ ಹೋಗೋಣ ಅಂದೆ ಸಂತೋಷ, ಆ ಕ್ರೌಡಿಗೆ ಯಾರು ಹೋಗ್ತಾರೆ ಅಂತ ಅನ್ಸ್ತು. ಅಲ್ಲಿ ಹೋಗ್ಬೇಕಾದ್ರೆ ಒಂಥರ ಸುಸ್ತಾಗ್ಬಿಡುತ್ತೆ, ಪಾರ್ಕಿಂಗ್ ಮಾಡೋದು ಅದು ಇದು ಅಂತ. ನೆಕ್ಸ್ಟ್ ಡೇ ಕೀರ್ತಿ ಅವ್ರ ಮನೇಲಿ ಅವ್ರ ತಮ್ಮ ತಮ್ಮನ ವೈಫ್ ಬಂದಿದ್ರು.
ನಮ್ಮ ಇವತ್ತಿನ ಸವಾರಿ ಮಾರ್ಕೆಟ್ಗೆ.
ಫ್ರೆಂಡ್ಸ್, ನಾನು ಖುಷಿ ಫಸ್ಟ್ ಟೈಮ್ ಗೋವಾಕ್ ಬಂದವಾಗ ಮಾರ್ಕೆಟ್ ಹೋಗಿದ್ವಲ್ಲ, ಅವಾಗ ಇವಳನ್ನ ನೋಡಿರ್ತೀರಾ ನೀವೆಲ್ಲ ಆ ವ್ಲಾಗ್ ಅಲ್ಲಿ. ಇವತ್ತು ಅವಳು ಸಿಕ್ಕಿದ್ಲು, ಸೊ ಅವಳ ಶಾಪಿಗೆ ಕರ್ಕೊಂಡು ಹೋದ್ಲು.
इसमें ठंडी नहीं लगता है, अच्छा रहता है। तुम कितना भी साल यूज करेगा ना, कुछ नहीं होगा। वो सिल्क और वूल आता है, उसको तुम बरस से भी धोएगा ना, इसको इसको बरस से भी धोएगा ना, वो वाला नीचे वाला कुछ नहीं होगा। क्या है कर कॉस्टली लग रहा है लेकिन क्वालिटी अच्छा है।
ಶೇಡು ಬೊಕ್ ಅಂಚು.
ಸಾಧಾರಣ ನಮ್ದು
वन फिफ्टी बोला है तुमको, वन ट्वेंटी दे और थर्टी
ಐವ ಕೊರ್ರೆ ಕೊರ್ಪರಕೇನ್ಲೆ ಕೋ
हंड्रेड दे
ನಿಂಗೆ ಬೋಯ್ಸಿದ ಆಚೆ.
फिफ्टी का नहीं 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 नहीं, स्टोन का है ना, का प्लास्टिक का रहता है तो मैं दे देती। प्लास्टिक स्टोन है, स्टोन है, नेचुरल स्टोन है।
ಏ ಹಾಗೆ ಮಾಡ್ಬೇಡ, ನಾನು ಇನ್ ಕರ್ಕೊಂಡ್ ಬರೋದಿಲ್ಲ ಅಪ್ಪು.
झूठ नहीं बोलेगा आपको, तुम आया इसलिए मैं नहीं नहीं, हंड्रेड रुपीज लास्ट में देगा आपको। लिए क्या मेरा खरीद रेट भी है तो मैं देगा।
ಹತ್ತು ರೂಪಾಯಿ ಜಾಸ್ತಿ ಕೊರ್ಕೇನ್ಲೆ.
दूसरे लोग को हमें ना फोर फिफ्टी बोलते हैं, आप आए ला इसलिए तुमको सस्ता बोलेगा।
ಹಾ
क्या फॉरनर लोग को इसलिए सब ऐसा लेके रखते हैं। वो वाला भाव तुम सुनेगा ना तो तुम भाग जाएगा।
ಅಪ್ಪು ಲಕ್ಕು ತಮ್ಮು.
ये four thousand five hundred. This is Tibet.
Four thousand five hundred.
O four thousand ಅಂತೆ ಅದಕ್ಕೆ.
Yeah, this one is cheaper.
Never rush madam, वो रश नहीं होता है।
ಹಾ,
See, this is cheaper, cheaper one, four hundred.
You will get a earrings with that. With earring it is four hundred.
This is for four hundred. This is like Indian jewelry, local jewelry.
ಅದು ವರ್ಷಕ್ಕೆ ಕೊಟ್ಟಿದ್ಲಲ್ಲ ನಿಂಗೆ flower flower.
You want this?
No no not that one, this one it is, you see, this is four hundred.
Four thousand
four thousand five hundred.
This is four thousand five.
This is from Tibet.
ಎಂಕಲ್ foreign ದಗಲಂದೇನಿ
four hundred this one.
ಇದು ನೋಡೋ ಗೊತ್ತಾಗ್ತದೆ ಮಾತ್ರ, ಆದ್ರೆ ಫೋರ್
ಎಂದೇರ ಅಂದ.
ये वाला देख.
ತೌಸಂಡ್ ರೇಟ್ ಉಂಟು ಅದು.
See, this one also six hundred.
rich look ಉಂಟಲ್ಲ.
This one, this is seven hundred.
Madam आप वो Use करेंगे तब ये बिरूजा है, turquoise.
Biruza turquoise from Tibet.
और एक यहाँ बिरूजा नहीं से मन दिया तो एक ब्रेसलेट जो टाइगर है।
ಅಲ್ಲ ಮೊನ್ನೆ ಆಗಿ.
ಎಲ್ಲಿ ನೋಡಿದ್ರು ಕ್ರಿಸ್ಮಸ್ ಟೊಪಿಗಳು ಇಲ್ಲಿ. ಇಡೀ ಗೋವಾದಲ್ಲಿ ಎಲ್ಲಿ ನೋಡಿದ್ರು ಇದನ್ನೇ ಸೇಲ್ ಮಾಡ್ತಾ ಇರ್ತಾರೆ. ಮತ್ತೆ ನಾವು ಮೊನ್ನೆ ಹೋದ ಸ್ಯಾಂಡಲ್ ಶಾಪಿಗೆ ಹೋದ್ವಿ, ಅವ್ನ್ ಸ್ವಲ್ಪ ಕಡಿಮೆ ಮಾಡ್ಕೊಡ್ತಾನಂತ ಅಲ್ಲೇ ಹೋದ್ವಿ. ಬೇರೆ ಶಾಪಲ್ಲಿ ಅಷ್ಟೊಂದು ಕಡಿಮೆ ಮಾಡಿಲ್ಲ, ಅವ್ನ್ ಶಾಪಲ್ಲಿ ಕಡಿಮೆ ಮಾಡ್ಕೊಟ್ರು. ಸೊ ಅವರೆಲ್ಲ ತಗೊಂಡ್ರು. ಮತ್ತೆ ಬರ್ತಾ ಇರ್ಬೇಕಾದ್ರೆ ಇವಳ ಹತ್ರ ತಗೊಂಡ್ವಿ. ಇವಳು ತುಂಬಾನೇ ಜೋರಿದ್ಲು. ಲಾಸ್ಟ್ ಟೈಮ್ ತೋರ್ಸಿದ್ನಲ್ಲ ಇವಳ್ದು ಅಂಗಡಿನ, ಮಾತಾಡಿದ್ರೆ ಭಯಕ್ಕೆ ಬರೋದು. ವ್ಯಾಪಾರ ಮಾಡ್ತಾರ ಏನ್ ಮಾಡ್ತಾರ ಗೊತ್ತಿಲ್ಲ. ಅವ್ರ ಹತ್ರ ಕೆಲವು ತಗೊಂಡ್ವಿ, ಅದ್ ನೆಕ್ಸ್ಟ್ ವ್ಲಾಗ್ ಅಲ್ಲಿ ತೋರಿಸ್ತೀನಿ ಏನೆಲ್ಲ ತಗೊಂಡೆ ಅಂತ. ಅದಾದ್ಮೇಲೆ ಫ್ರೈಡೆ ನೈಟ್ ನಾವು ಊರಿಗೆ ಹೊರಟ್ವಿ. ಊರಿಗೆ ಹೊರಡ್ಬೇಕಾದ್ರೆ full traffic full. Next day morning ನಮ್ಮ ತೋಟದಲ್ಲಿ
ಇವತ್ತೇನು ಗೊತ್ತಾ, ನಮ್ಮ ತೋಟದಲ್ಲಿದ್ದೀವಿ. ಇವತ್ತಿಲ್ಲಿ ಬಾತ್ಕೋಳಿನ ನೀರಿಗೆ ಬಿಟ್ಟಿದ್ದಾರೆ. ಬಾ ಬಾ ಬಾ. ಲಾಸ್ಟ್ ಟೈಮ್ ಬಿಟ್ಟಿದ್ವಿ ನೀರು ಫುಲ್ ಇದ್ದಾಗ, ಅದು ಹೋಗ್ತಿರ್ಲಿಲ್ಲ, ಇವಾಗ ಹೋಗಿದೆ ನೋಡಿ.
ನಿನ್ನೆ ನೈಟ್ ನಮ್ಮ ತೋಟಕ್ಕೆ chirathe ಬಂದಿತ್ತಂತೆ, ಪಕ್ಕದ ಮನೆಯವ್ರು ಹೇಳಿದ್ರು. ಆ ಕಡೆ ರಬ್ಬರ್ ತೋಟದಲ್ಲಿ ಹಾಲು ತೆಗಿತಾರೆ ಅವರು.
ಖುಷಿ ಆಯ್ತು ಅದಕ್ಕೆ.
ಮತ್ತೆ ಇಲ್ಲಿ ನೀರ್ ಕುಡಿಲಿಕ್ಕೆ ಬಂದಿದೆ ಅನ್ಸುತ್ತೆ, ಯಾಕಂದ್ರೆ ಆ ಕಾಲ್ ಗುರುತು ಇದೆ ಚಿರತೆದು. ಒಂದೇ ದನಗಳದ್ದಾಗ್ಬೇಕು, ನಮ್ ದನ ನಾವ್ ಈ ಕಡೆ ಬಿಡೋದೇ ಇಲ್ಲ, ಅದು ಚಿರತದೆ ಅಂತ ಕನ್ಫರ್ಮ್ ನನ್ಗೆ.
ನಾವು ನಿನ್ನೆ ನೈಟ್ ಬರುವಾಗ ಸ್ವಲ್ಪ ಲೇಟ್ ಆಯಿತು, ಮೂರು ಗಂಟೆ ಆಗಿತ್ತು. ಅದಾದ್ಮೇಲೆ ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಇವತ್ತು ಸ್ವಲ್ಪ ತೋಟದಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ, ನಾಳೆ ಬೇರೆ ನಮ್ಮ ಜಾತಿದ್ದು ಸಂಘದ್ದು ಫಂಕ್ಷನ್ ಇದೆ. ಸೊ ಅದಕ್ಕೋಸ್ಕರ ನಾವು ಬಂದಿದ್ದು ಊರಿಗೆ. ತುಂಬಾ ಬಿಸಿಲಿದೆ, ಬಟ್ ಮೊದ್ಲಕ್ಕಿಂತ ಸ್ವಲ್ಪ ಈಗ ಬೆಟರ್ ನಮ್ಗೆ. ಯಾಕಂದ್ರೆ ಸ್ವಲ್ಪ ಗಿಡಗಳ ಮೇಲೆ ಬಂದಿದೆಲ್ಲ, ಸೊ ಹಾಗೆ ಕೂತ್ಕೊಂಡ್ರೆ ಸ್ವಲ್ಪ ನೆರಳು ಸಹ ಇದೆ. ಯಾಕಂದ್ರೆ ಮಧ್ಯಾಹ್ನ ಟೈಮ್ ಬಿಸಿಲು ಸ್ಕಿನ್ಗೆ ಟ್ಯಾನ್ ಆಗುತ್ತಲ್ಲ, ಅದಕ್ಕೆ ನಾನು ಕೊಡೆ ಹಿಡ್ಕೊಂಡೆ ಓಡಾಡ್ತಾ ಇದ್ದೆ. ಒಂಥರ ಖುಷಿ ಆಗುತ್ತೆ ತೋಟದಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ. ನಾಳೆ ಫಂಕ್ಷನ್ ಹೋಗ್ಬೇಕು ಊರಿಗೆ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. Thank you for watching my channel.